ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಯಾವ್ದಾರ ಒಂದು ಒಳ್ಳೆ ಹೋಳಿಗೆ ಹಬ್ಬ ಬಂತು ಅಂತಂದರೆ ಈ ಹೂರಣ ಮಾಡಿ ಹೋಳಿಗೆ ಮಾಡಿಕೊಂಡು ಕಟ್ಸಾರು ಮಾಡಿಕೊಂಡು ತಿನ್ನೋದೇ ಒಂದು ಚಂದ ಅಂತ ಹೇಳ್ಬೋದು. ಸೊ ಅದನ್ನು ಕಟ್ಸಾರನ್ನ ಯಾವ ರೀತಿ ನಾವು ಹಳ್ಳಿ ಸ್ಟೈಲ್ನಲ್ಲಿ ಯಾವ ರೀತಿ ಮಾಡ್ತೀವಿ, ಸುಮ್ಮನೆ ಕಟ್ಟು ಅಂತಂದರೆ ಸುಮ್ಮನೆ ಮಾಡೋದಲ್ಲ, ನಿಜವಾಗ್ಲೂ ಈ ಸಲ ತಿಂದವ್ರು ಮುಂದಿನ ವರ್ಷ ಹಬ್ಬಕ್ಕೂ ಕೂಡ ನೆನೆಸ್ಕೋಬೇಕು, ಆ ರೀತಿಯಾಗಿ ಮಾಡಬೇಕು ಕಟ್ಸಾರು ಅಂದರೆ. ಸೊ ಅದು ಯಾವ ರೀತಿ ಪರ್ಫೆಕ್ಟಾಗಿ ಮಾಡೋದು, ಹೂರಣ ಆಗಲಿ ಹೋಳಿಗೆ ಆಗಲಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಎಲ್ಲರೂ ಗಮನ ಇಟ್ಟು ನೋಡ್ಕೊಳ್ಳಿ. ಈ ಕಟ್ಟು ಮತ್ತು ಹೂರಣನ ಎರಡೂ ಒಂದೇ ಟೈಮಿಗೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ, ಒಂದೇ ವಿಡಿಯೋನಲ್ಲಿ ನೋಡ್ಕೊಳ್ಳಿ. ಮೊದಲನೇದಾಗಿ ಅರ್ಧ kg ನಾನು ಬೇಳೆನ ಬೇಯಿಸ್ಕೋತಾ ಇದ್ದೀವಿ. ನಾವು ಬೇಳೆ ಸಾರಿಗೆ ಮಾಡೋದಕ್ಕೆ ಯಾವ ರೀತಿ ಬೇಳೆ ಬೇಯಿಸ್ಕೋತೀವೋ ಅದೇ ರೀತಿಯಾಗಿ ಒಂದು ಅರ್ಧ kg ಬೇಳೆನ ನಾನು ಹೋಳಿಗೆಗೆ ಬಳಸ್ತಾ ಇರೋದು. ಈಗ ಬೇಳೆ ಬೇಯಿಸ್ಕೋತಾನೆ ಈಗ ಕಟ್ಸಾರಿಗೆ ಬೇಕಾಗಿರೋ ಅಂಥ ಮಸಾಲೆ ಪದಾರ್ಥನ ನಾನು ಹುರ್ಕೋತಾ ಇದ್ದೀನಿ. ಮೊದಲೇದಾಗಿ 2 ಟೊಮೆಟೊ ಹಣ್ಣನ್ನು ನಾನು ಹಾಕೋತಾ ಇದ್ದೀನಿ. ಇದು ಸುಮಾರು ಒಂದು 10 ಜನ ಊಟ ಮಾಡೋಷ್ಟು ನಾನು ಹೇಳ್ಕೊಡ್ತಾ ಇರೋದು. ಈ ಟೊಮೆಟೊ ಹಣ್ಣು ಜೊತೆಗೆ 2 ಈರುಳ್ಳಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿಗಳ್ನ ಹಾಕೊಂಡಿದ್ದೀನಿ, ಮತ್ತು 1 ಇಂಚಷ್ಟು ಶುಂಠಿನ ಹಾಕೊಂಡಿದ್ದೀನಿ. ಇದಿಷ್ಟನ್ನು ಕೂಡ ನೀವು ಚೆನ್ನಾಗಿ ಎಣ್ಣೆನಲ್ಲಿ ಹುರ್ಕೋಬೇಕಾಗತ್ತೆ ಮೊದಲೇದಾಗಿ. ಸೊ ಬೆಳ್ಳುಳ್ಳಿ ಒಂದು ಸ್ವಲ್ಪ ಮೀಡಿಯಮ್ ಆಗಿರಲಿ, ಜಾಸ್ತಿನ ಹಾಕೋಕೆ ಹೋಗ್ಬೇಡಿ, ಕಡಿಮೆನೂ ಹಾಕೋಕೆ ಹೋಗ್ಬೇಡಿ. ನೆಕ್ಸ್ಟ್ ಒಂದು ಸ್ವಲ್ಪ ಕರ್ಬೇವನ್ನ ಹಾಕೋತಾ ಇದ್ದೀನಿ. ಎಲ್ಲನೂ ಕೂಡ ಇವಾಗ ನೀವು ಒಂದು ಲೋ ಫ್ಲೇಮಲ್ಲೇ ಹುರ್ಕೋಬೇಕಾಗುತ್ತೆ ಇದನ್ನು ಚೆನ್ನಾಗಿ. ಈಗ ಇದಕ್ಕೆ ಲಾಸ್ಟಲ್ಲಿ 1 ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಅದೇ ರೀತಿಯಾಗಿ ಒಂದು 10 ಲವಂಗ ಮತ್ತು ಒಂದು 2 ಏಲಕ್ಕಿಯ ಕಾಳುಗಳ್ನ ಹಾಕೋತಾ ಇದ್ದೀನಿ. ಹಾಗೆ 2 ಇಂಚಷ್ಟು ಚಕ್ಕೆನ ಹಾಕೋತಾ ಇದ್ದೀನಿ, ಈ ರೀತಿ ಸಣ್ಣದಾಗಿ ಕಟ್ ಮಾಡಿ. ಇವನ್ನೆಲ್ಲ ನಾನು ಏನಕ್ಕೆ ಕೊನೆಯಲ್ಲಿ ಹಾಕೋತಾ ಇದ್ದೀನಿ, ಫಸ್ಟೇ ಯಾಕೆ ಹಾಕೊಂಡಿಲ್ಲ ಅಂತಂದರೆ ಸೊ ಸೀಯೋ ಅಂತ ಚಾನ್ಸಸ್ ಇರುತ್ತೆ. ಆ ಮಸಾಲ ಪದಾರ್ಥ ಆಗಿರ್ಬೋದು, ಜೀರಿಗೆ ಆಗಿರ್ಬೋದು. ಸೊ ಸೀದ್ಬಿಟ್ರೆ ಸಾರು ಚೆನ್ನಾಗಿ ಬರೋದಿಲ್ಲ ರುಚಿ. ಹಂಗಾಗಿ ನಾವು ಲಾಸ್ಟಲ್ಲಿ ಹಾಕೊಂಡು ಹುರ್ಕೋಬೇಕಾಗುತ್ತೆ. ಮತ್ತೆ ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ಕೊಬ್ಬರಿನ ಹಾಕೊಂಡಿದ್ದೀನಿ, ಒಣ ಕೊಬ್ಬರಿ ಹಾಕೊಂಡಿದ್ದೀನಿ, ಹಸಿ ಕೊಬ್ಬರಿ ಹಾಕೊಂಡಿಲ್ಲ, ಒಣ ಕೊಬ್ಬರಿ ಚೆನ್ನಾಗಿದ್ದಕ್ಕೆ. ಮತ್ತೆ ಸ್ವಲ್ಪ ಕೊತ್ತಂಬರಿ ಹಾಕೊಂಡು ಮತ್ತೆ ಇದ್ರ ಜೊತೆಗೆ ಒಂದು 2 ಸ್ಪೂನಷ್ಟು ಧನಿಯಾ ಪುಡಿನ ಹಾಕೋತಾ ಇದ್ದೀನಿ. ಕೊತ್ತಂಬರಿನೂ ಹಾಕೊಂಡಿದ್ದೀನಿ, ಮತ್ತೆ ಒಂದು 2 ಸ್ಪೂನು ಧನಿಯಾನೂ ಹಾಕೊಂಡಿದ್ದೀನಿ. ಇವೆಲ್ಲವನ್ನೂ ಹಾಕೊಂಡು ನೀವೀಗ ರುಬ್ಕೋಬೇಕಾಗುತ್ತೆ. ಧನಿಯಾ ಪುಡಿನ ನಾನು ಡೈರೆಕ್ಟಾಗಿ ಜಾರಿಗೆ ಯಾಕೆ ಹಾಕ್ಲಿಲ್ಲ ಅಂತಂದರೆ ಫಸ್ಟು ಎಣ್ಣೆನಲ್ಲಿ ಆ ಪುಡಿನೂ ಕೂಡ ಚೆನ್ನಾಗಿ ಹುರಿಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಬಾಣಲಿನಲ್ಲೇ ಹಾಕೊಂಡಿದ್ದೀನಿ. ಸೊ ಇವಾಗ ಎಲ್ಲನೂ ತೆಗ್ದಿಕ್ಕೋತಾ ಇದ್ದೀನಿ. ಇವಾಗ ನಾವು ರುಬ್ಬೇಕು ಅದನ್ನೆಲ್ಲನೂ. ಈ ರುಬ್ಬೋಕ್ಕೂ ಕೂಡ ಇನ್ನೊಂದು ಪದಾರ್ಥ, ನಾವು ಮೇನು ಒಣಮೆಣಸಿಕಾಯಿ ಇರುತ್ತಲ್ವ, ಅದನ್ನು ಕೂಡ ಹುರ್ಕೋಬೇಕಾಗುತ್ತೆ. ಒಂದು 8 ಒಣಮೆಣಸಿಕಾಯಿನ ಹುರ್ಕೋತಾ ಇದ್ದೀನಿ, ಅದನ್ನು ಕೂಡ ಎಣ್ಣೆ ಹಾಕಿ ಹುರ್ಕೋಬೇಕಾಗುತ್ತೆ ಚೆನ್ನಾಗಿ. ಸೊ ಒಣಮೆಣಸಿಕಾಯಿ ಹುರ್ಕೊಂಡ್ರೆ ಅದು ಕೂಡ ರುಬ್ಬೋ ಅಂಥದ್ದು ಏನಲ್ಲ ಇದು, ಬಟ್ ಸಾಂಬಾರಿಗೆ ಮೇನ್ ಇಂಗ್ರೀಡಿಯೆಂಟ್ ಇದು. ಸೊ ಅದಕ್ಕೋಸ್ಕರ ಅದನ್ನು ಕೂಡ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋತಾ ಇದ್ದೀನಿ. ಈಗ ಜಾರಿಗೆ ಎಲ್ಲನೂ ಕೂಡ ನಾನು ಹಾಕೋತಾ ಇದ್ದೀನಿ. ಎಲ್ಲನೂ ಅಂದರೆ ಟೊಮೆಟೊ ಹಣ್ಣು, ಇದು ಜಾರ್ ಬ್ಲೇಡು ಒಂದು ಸ್ವಲ್ಪ ಮೊಂಡೆ ಇರೋದ್ರಿಂದ ಅದು ಬೇಗ ಕಟ್ಟಾಗಲ್ಲ ಅನ್ನೋ ಕಾರಣಕ್ಕೆ ಈ ರೀತಿ ಕಿವುಚಿ ಹಾಕೋತಾ ಇದ್ದೀನಿ ನಾನು.
ಈಗ ರುಬ್ಬಿರೋದನ್ನೆಲ್ಲ ನಾನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಮತ್ತೆ ಇನ್ನುಳಿದಿರೋದನ್ನು ಕೂಡ ಈಗ ರುಬ್ಕೋತೀನಿ. ಈ ರುಬ್ಬೇಕಾದ್ರೆ ಲಾಸ್ಟಲ್ಲಿ ಒಂದು ಸ್ವಲ್ಪ ನಾವು ಏನು ಬೇಳೆ ಬೇಯಿಸೋಕ್ಕಿಟ್ಟಿದ್ವಲ್ಲ ಸ್ಟಾರ್ಟಿಂಗು, ಅದರಲ್ಲಿ ಒಂದು ಸ್ವಲ್ಪ ಬೇಳೆ ತಗೊಂಡು ಅದನ್ನು ಕೂಡ ರುಬ್ಕೋತಾ ಇದ್ದೀನಿ. ಯಾಕಂತಂದರೆ ಮಂದವಾಗಿ ಚೆನ್ನಾಗಿ ಬರುತ್ತೆ ಕಟ್ಟು. ಇದ್ರ ಹೆಸರೇ ಬೇಳೆ ಕಟ್ಟು ಅಂತ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಬೇಳೆ ಹಾಕೊಳ್ಳೇಬೇಕಾಗುತ್ತೆ. ಹಾಕೊಂಡು ಮಾಡಿದ್ರೆ ಭಾಳ ರುಚಿಯಾಗಿ ಬರುತ್ತೆ ಸಾಂಬಾರು. ಸೊ ಅದಕ್ಕೋಸ್ಕರ ಸ್ವಲ್ಪ ಬೇಳೆ ಹಾಕೊಂಡು ಅದನ್ನು ಕೂಡ ಇವಾಗ ರುಬ್ಬಿದ್ದೀನಿ. ಈಗ ಬೇಳೆನೂ ಕೂಡ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಎಲ್ಲ ನೀರನ್ನು ಕೂಡ ಬಸ್ಕೋತಾ ಇದ್ದೀನಿ ನಾನು. ಈ ನೀರು ಏನಕ್ಕೆ ಬಸ್ಕೋತಾ ಇದ್ದೀನಿ ಅಂತಂದ್ರೆ ಈ ನೀರು ಕೂಡ ವೇಸ್ಟ್ ಆಗಲ್ಲ, ಇದು ಕೂಡ ಉಪಯೋಗಕ್ಕೆ ಬರೋದೆಯಾ. ಈಗ ಕಟ್ಸಾರು ಮಾಡೋಕ್ಕೂ ಅಂದ್ರೆ ನಾವು ಈ ನೀರನ್ನು ಉಪಯೋಗಿಸ್ತೀವಿ. ಮತ್ತೆ ಈಗ ಹೂರಣ ಮಾಡ್ಲಿಕ್ಕೂ ಕೂಡ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದಾವೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತೆ ಈಗ ಬೇಳೆ ಎಲ್ಲ ಚೆನ್ನಾಗಿ ಈಗ ನೀರನ್ನೆಲ್ಲ ನಾವು ಬಸ್ಕೊಂಡಿದೀವಿ. ಈಗ ಈ ಬೇಳೆ ಜೊತೆಗೆ ನಾವು ಬೆಲ್ಲನ ಮಿಕ್ಸ್ ಮಾಡಬೇಕಾಗುತ್ತೆ. ಸೊ ಮತ್ತೆ ಲೋ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಇದನ್ನೆಲ್ಲ ಮಾಡಬೇಕು. ಬೇಳೆನ ಅದರಲ್ಲಿರೋ ಅಂಥ ನೀರಿನ ಅಂಶ ಎಲ್ಲ ಇಳ್ಕೊಳ್ಳುತ್ತೆ ಮತ್ತೆ. ಸೊ ಹಂಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಆ ಬೇಳೆನ ಅದ್ರ ಜೊತೆ ಈಗ ಅರ್ಧ ಕೆಜಿ ಬೇಳೆ ತಗೊಂಡಿದ್ದೆ. ಸೊ ಅದಕ್ಕೆ ಅರ್ಧ ಕೆಜಿ ಅಷ್ಟು ನಾನು ಬೆಲ್ಲನ ಹಾಕೋತಾ ಇದ್ದೀನಿ. ಎಷ್ಟು ನಾವು ಬೇಳೆ ತಗೊಂಡಿರ್ತೀವೋ ಅಷ್ಟು ನಾವು ಬೆಲ್ಲನ ಹಾಕ್ಬೇಕಾಗುತ್ತೆ. ಸೊ ಮತ್ತೆ ಇದಕ್ಕೆ ಏಲಕ್ಕಿ ಮತ್ತೆ ಶುಂಠಿಯ ಒಣ ಶುಂಠಿ ಪುಡಿ ಹಾಕ್ತಾ ಇದ್ದೀನಿ. ಇವಾಗ ಹೂರಣದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಏಲಕ್ಕಿ ಮತ್ತೆ ಒಣ ಶುಂಠಿಯ ಪುಡಿ ಇದು. ಸೊ ಇದನ್ನು ಕೂಡ ಹಾಕೊಂಡು ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ನಾವು. ಎಲ್ಲಿವರೆಗೂ ಅಂತಂದ್ರೆ ಇದು ಸ್ವಲ್ಪ ನೀರು ಇಳ್ಕೊಳ್ಳುತ್ತೆ, ಅದು ನಿಮಗೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ನೀವು ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾನೆ ಇರಬೇಕು. ಆ ಬಿಸಿ ಲೋ ಫ್ಲೇಮಲ್ಲಿ ಇಟ್ಕೊಂಡಿರ್ತೀವಲ್ವ, ಸೊ ಅದೇ ರೀತಿಯಾಗಿ ಈಗ ನೋಡ್ತಿದ್ದೀರಲ್ಲ, ಈ ರೀತಿಯಾಗಿ ನೀರು ಹೊಡೆಯುತ್ತೆ ಅದಟ್ ಕದೆಯ. ಸೊ ಅಲ್ಲಿವರೆಗೂ ನೀವು ಬಿಸಿ ಮಾಡಬೇಕು. ಮತ್ತೆ ನಾವೇನು ಎಕ್ಸ್ಟ್ರಾ ನೀರನ್ನ ಆಡ್ ಮಾಡೋಂಗಿಲ್ಲ ಅದಕ್ಕೆ. ಸೊ ಇವಾಗ ಇದನ್ನ ನೀವು ರುಬ್ಕೋಬೇಕಾಗುತ್ತೆ. ಒಂದು ಕಾಲದಲ್ಲಿ ಇದನ್ನ ಆರೆದ ಉಂಡಿನಲ್ಲಿ ರುಬ್ತಾ ಇದ್ವಿ ಈ ಹೋಳಿಗೆಗೆ ನಾವು ಮಾಡುವಂಥ ಹೂರಣನ. ಅವಾಗ ಅದ್ರ ರುಚಿನೇ ಬೇರೆ ಇತ್ತು. ಬಟ್ ಇವಾಗ ಏನು ಮಾಡೋದು, ಕಾಲ ಚೇಂಜ್ ಆಗಿದೆ. ನಮ್ಮ ಹತ್ರ ಈಗ ರುಬ್ಬೋ ಕಲ್ಲು ಕೂಡ ಇಲ್ಲ. ಈಗ ನಾವಿರೋದೇ ಬಾಡಿಗೆ ಮನೆಯಲ್ಲಿ, ರುಬ್ಬೋ ಕಲ್ಲಿನ ಕಾಲನೇ ಹೋಗ್ಬಿಡ್ತದು. ಸೊ ಇವಾಗ ಜಾರ್ನಲ್ಲೇ ನಾವು ರುಬ್ಕೋಬೇಕಾಗುತ್ತೆ. ನೀವು ನೀರನ್ನ ಮಾತ್ರ ಆ್ಯಡ್ ಮಾಡೋಂಗೆ ಇಲ್ಲ, ಬರೀ ಒಣದನ್ನೇ ನೀವು ಡ್ರೈನೇ ಅಷ್ಟೇ ಅಷ್ಟೇ ಒಂದು ಸ್ವಲ್ಪ ಸ್ವಲ್ಪನೇ ಹಾಕೊಂಡಾರ ಸರಿ ಚೆನ್ನಾಗಿ ರುಬ್ಕೋಬೇಕಾಗುತ್ತೆ. ಆ ಬೇಳೆ ಎಲ್ಲ ಚೆನ್ನಾಗಿ ಹಿಟ್ಟು ರೀತಿನಲ್ಲಿ ಬದಲಾಗಬೇಕು, ಅದು ಪೇಸ್ಟ್ ರೀತಿನಲ್ಲಿ. ಈಗ ರುಬ್ಬಿರೋದನ್ನೆಲ್ಲ ನಾವು ಸೈಡಿಗೆ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಇಷ್ಟೇ ನೋಡಿ ಹೂರಣ ಇಲ್ಲಿಗೆ ರೆಡಿ ಆಯಿತು ಅಂತಲೇ ಹೂರಣ. ಇದ್ರದ್ದು ಪರ್ಫೆಕ್ಟ್ ಅಳತೆ ಎಲ್ಲನೂ ಕೂಡ ಹೇಳ್ಕೊಟ್ಟಿದ್ದೀನಿ. ಸೊ ಈಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಮ್ಮ ಕಡೆ ತೊಟ್ಟೋಳ್ಗೆ ಮಾಡೋದಿಲ್ಲ. ಸೊ ಈ ಕರ್ಗಡುಬು ಅಂತ ಮಾಡ್ತೀವಿ ನಾವು ಜಾಸ್ತಿ, ಹೋಳಿಗೆಗಿಂತ ಜಾಸ್ತಿ ಇದನ್ನೇ ಮಾಡೋದು ನಾವು. ಸೊ ಅದಕ್ಕೆ ಇದನ್ನು ಈಗ ಹೂರಣ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಲ್ವಾ, ನಿಮಗೆ ಗೊತ್ತಾಗಿದೆ ಅಂತ ಅನ್ಕೋತಾ ಇದ್ದೀನಿ. ಸೊ ಈಗ ನೆಕ್ಸ್ಟ್ ನಾವು ಸಾಂಬಾರ್ ಕಡೆ ಬರೋಣ, ಅದು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ಈಗ ಸಾಂಬಾರು ಮಾಡಲಿಕ್ಕೆ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇಷ್ಟು ಪಾತ್ರೆ ಆದರೆ ಸಾಕಾಗುತ್ತೆ ಒಂದು 10 ಜನ ಊಟ ಮಾಡೋ ಅಷ್ಟು. ಸೊ ಅದಕ್ಕೆ ಇವಾಗ ಎಣ್ಣೆ ಬಿಟ್ಕೋತಾ ಇದ್ದೀನಿ. ಎಣ್ಣೆನ ನಾವು ಜಾಸ್ತಿ ಬಿಟ್ಕೋಬಾರ್ದು ಈ ಕಟ್ಸಾರಿಗೆ, ಜಸ್ಟ್ 1ರಿಂದ 1.5 ಸ್ಪೂನ್ ಅಷ್ಟೇ ಬಿಟ್ಕೊಂಡಿರೋದು. ಮತ್ತೆ ಇದಕ್ಕೆ ಸ್ವಲ್ಪ ಸಾಸಿವೆ ಮತ್ತೆ ಕರಿಬೇವನ್ನ ಹಾಕೋತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ, ಬರೀ ಒಂದು ಚಿಟಿಕೆ ಅಷ್ಟೇ ಹಾಕೊಂಡಿರೋದು ನಾನು. ಏನಕ್ಕೆ ಅಂತಂದ್ರೆ ಸಾಸಿವೆ ಫ್ಲೇವರ್ ಬರಬಾರ್ದು ಜಾಸ್ತಿ, ಸೊ ಅದಕ್ಕೋಸ್ಕರ. ಈಗ ನೆಕ್ಸ್ಟು ನಾವು ಮಸಾಲೆ ಏನೇನು ರುಬ್ಕೊಂಡಿದ್ವಲ್ವ ಅದೆಲ್ಲವನ್ನೂ ಕೂಡ ಈಗ ಹಾಕ್ಬೇಕಾಗುತ್ತೆ. ಸೊ ಹಾಕಿದ ನಂತರ ನೀವು ನೀರನ್ನು ಜಾಸ್ತಿ ಆ್ಯಡ್ ಮಾಡೋಕೆ ಹೋಗಬೇಡಿ, ಜಸ್ಟ್ ಮಸಾಲೆ ಏನಿರುತ್ತೋ ಅಷ್ಟನ್ನು ಮಾತ್ರ ಹಾಕಿ. ಈಗ ನೀರಿನ ಬದಲಾಗಿ ನಾವೇನು ಬಸ್ ಹಿಡ್ಕೊಂಡಿದ್ವಲ್ವ ಬಸ್ದು ಈ ಬೇಳೆದು, ಅದನ್ನು ಹಾಕೋತಾ ಇದ್ದೀನಿ ನಾನು. ನೀರನ್ನ ಯಾವುದೇ ಥರ ಆ್ಯಡ್ ಮಾಡ್ತಾ ಇಲ್ಲ, ಯಾಕೆಂತಂದರೆ ಈ ಬೇಳೆದೇ ಫ್ಲೇವರ್ ಭಾಳ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಕುದಿಯೋದಕ್ಕೆ ಸ್ಟಾರ್ಟ್ ಆಗ್ತಿದೆ ಅಂದ ಕೂಡಲೇ ನಾನು ಒಂದು ಫುಲ್ ಒಂದು ಬೌಲ್ನಷ್ಟು ನಾನು ಹುಣಸೆ ಹಣ್ಣಿನ ರಸ ಹಾಕೋತಾ ಇದ್ದೀನಿ. ಹಾಗೆ ನಾವು ಹುರಿದಿಕ್ಕೊಂಡಿದ್ವಲ್ವ ಒಣಮೆಣಸಿಕಾಯಿನ, ಅದನ್ನು ಇವಾಗ ಬಳಸಬೇಕು ನಾವು. ಲಾಸ್ಟಲ್ಲಿ ಅದನ್ನ ಈ ರೀತಿ ಕಿವುಚಿ ಒಂದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ, ಮತ್ತು ಪೂರ್ತಿ ಚಟ್ನಿ ಆಗೋ ರೀತಿನಲ್ಲ, ಸ್ವಲ್ಪ ಮಟ್ಟಿಗೆ ಅದು ಆಲ್ರೆಡಿ ಒಣಗಿ ಒಂಥರ ಪುಡಿ ಪುಡಿ ಆದಂಗೆ ಆಗುತ್ತೆ ಈಚೆಗೆ ಬೇಕಾದ್ರೆ ನೀವು. ಸೊ ಅದನ್ನ ಇವಾಗ ಮೇಲ್ಗಡೆ ಹಾಕೊಂಡು ಈಗ ರುಚಿಗೆ ಒಂದು 1.5 ಸ್ಪೂನಷ್ಟು ನಾನು ಉಪ್ಪನ್ನ ಬಳಸ್ತಾ ಇದ್ದೀನಿ. ಸೊ ಇದಿಷ್ಟನ್ನು ಹಾಕಿ ಬಿಟ್ಟು ಅದನ್ನು ಕುದಿಯೋ ತನಕ ಬಿಟ್ಟು ಬಿಟ್ರೆ ಐತಲ್ಲ, ನಾವು ರುಚಿ ಬೇರೆ ನೋಡೋ ಹಂಗಿಲ್ಲ ಇದನ್ನ, ಯಾಕಂದ್ರೆ ಇದು ಪೂಜೆ ಎಡೆ ಮಾಡ್ಬೇಕಲ್ವಾ. ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿದೆ. ಇವಾಗ ಇದನ್ನ ಕುದಿಯೋದಕ್ಕೆ ಬಿಟ್ಟು ಬಿಟ್ರೆ ಐತಲ್ಲ, ಫುಲ್ಲು ರೆಡಿ ಆದಂಗೆ ಕಟ್ಸಾರು. ಇದಿಷ್ಟೇ ಇದು, ಇನ್ನೇನು ಮಾಡೋದಿಲ್ಲ. ಸೊ ಇವಾಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕ್ತಾ ಇದ್ದೀನಿ. ಈ ಕೊತ್ತಂಬರಿ ಹಾಕಿದ್ರಿಂದ ರುಚಿ ಕೂಡ ಚೆನ್ನಾಗಿ ಬರುತ್ತೆ ಕಟ್ಸಾರಿನ ಫ್ಲೇವರು. ಸೊ ಈಗ ಕುದಿಯೋದಕ್ಕೆ ಚೆನ್ನಾಗಿ ಪಳ ಪಳ ಕುದಿಬೇಕದು, ಅಲ್ಲಿವರೆಗೂ ನೀವು ಕುದಿಸ್ಬೇಕಾಗತ್ತೆ. ಸೊ ಇವಾಗ ನೋಡ್ಕೊಂಡ್ರಲ್ವಾ ನಾವು ಹಳ್ಳಿ ಶೈಲಿನಲ್ಲಿ ಕಟ್ಸಾರು ಮತ್ತೆ ಹೂರಣ ಯಾವ ರೀತಿ ಮಾಡ್ಕೋತೀವಿ ಹೋಳಿಗೆಗೆ. ಈ ವಿಡಿಯೋ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಾನು ತೋರಿಸೋ ರೀತಿ ಎಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಕೂಡ ಮಾಡಿ. ಹಬ್ಬಗಳಲ್ಲಿ ಕೂಡ ನಿಮ್ಮ ಮನೆಯಲ್ಲಿ ಇದೇ ರೀತಿಯಾಗಿ ಮಾಡ್ತಾರಿಲ್ಲ ಅನ್ನೋದು ಕೂಡ ನಮಗೆ ಕಮೆಂಟ್ನಲ್ಲಿ ಹೇಳಿ. So thanks for watching.